ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. Welcome to Appu Akash vlogs channel friends. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿಂದ ಬಂದಂಥ ಬಂದಂತಹ ಪ್ರಸಾದನ ನನ್ನ ಮಗ, ಅಂದರೆ ನನ್ನ ಮಗ ಅವರು ಕೆಲ್ಸಕ್ಕೆ ಹೋದಾಗ ಅಲ್ಲೇನೋ ನಾನ್ ವೆಜ್ ತಿಂದಿದ್ರಂತೆ. ಅಲ್ಲಿಂದ ಬಂದ ತಕ್ಷಣ ನನ್ನ ಮಗ ಕೈ ಕಾಲು ಮುಖ ಏನೂ ತೊಳೀಲಿಲ್ಲ.
ಹಂಗೆ ಇರು, ಹಂಗೆ ಇರು, ಹಂಗೆ ಇರು. ನಾಲ್ಗೆ
ಹಾಗಂದರೆ ಆ ಕೆಲಸದಿಂದ ಬಂದ ತಕ್ಷಣ ನಾನು ಪ್ರಸಾದ ತಂದಿದ್ದೆ ಅಲ್ವಾ, ಪ್ರಸಾದ ಎತ್ಕೊಂಡು ತಿಂದ್ಬಿಟ್ಟು ಇವಾಗ ಅವನ ನಾಲಿಗೆ ಎಲ್ಲ ಬೊಬ್ಬೆ ಆಗ್ಬಿಟ್ಟೈತೆ ನೋಡಿ.
ಅದು ಒಂಚೂರು ಅದು ಆಗತ್ತೆ.
ನೀವು ನೋಡ್ಬೋದು ಸೈಡಲ್ಲಿ ನಾಲಿಗೆ ಬೊಬ್ಬೆಗಳು ಆಗ ಆಗೈತೆ. ನಾನು ಮತ್ತೆ ರಾಯರ ಹತ್ರ ರಾಯರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ತಪ್ಪಾಯಿತು ರಾಯರೇ ಅಂತ ಅಂದ್ಕೊಂಡು ಮಂತ್ರಾಕ್ಷತೆ ತಂದಿದ್ದೆ. ಆ ಮಂತ್ರಾಕ್ಷತೆ ಒಂದೆರಡು ಕಾಳು ಮಂತ್ರಾಕ್ಷತೆ ಮತ್ತು ಪರಿಮಳ ಪ್ರಸಾದ ಎರಡನ್ನೂ ಅವನು ಸ್ನಾನ ಮಾಡ್ಕೊಂಡು ಬಂದಮೇಲೆ ಕೊಟ್ಟು ಮತ್ತು ಗಂಧನ ಅವನ ಹಣೆಗೆ ಹಚ್ಚಿದೆ. ಆಮೇಲೆ ಅವತ್ತು ನೈಟು ಸ್ವಲ್ಪ ಊಟ ತಿನ್ನೋಕ್ಕಾಗಿಲ್ಲ ಅವನ ಕೈಲಿ, ಆದರೂ ಈ ಸೈಡು ರೈಟ್ ರೈಟ್ ಸೈಡು ಊಟ ತಿನ್ನೋಕ್ಕಾಗಿಲ್ಲ, ಅನ್ನ ಅಗಿಯೋಕ್ಕಾಗಿಲ್ಲ. ಸ್ವಲ್ಪ ಊಟ ತಿನ್ಕೊಂಡು ಮಲ್ಕೊಂಡ. ಬೆಳಗ್ಗೆ ಎದ್ದಾಗ ಏನೂ ಇಲ್ಲ ಅಮ್ಮ, ಪರವಾಗಿಲ್ಲ, ಹುಷಾರಾಯಿತು ಅಂತ ಹೇಳ್ದ. ಇದೇ ಅಲ್ವಾ ರಾಯರ ಮಹಿಮೆ ಅಂದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಪವಾಡ ಅಂದರೆ ಇದೇ ಅಲ್ವಾ. ಓಕೆ ಫ್ರೆಂಡ್ಸ್, ಈ ವಿಷಯನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ರಾಯರ ಭಕ್ತರಿದ್ದಾರೆ ಇದ್ದೀರೋ ಅವರು ನನಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮಾಡಿ. ಓಕೆ ಫ್ರೆಂಡ್ಸ್, ನಿಮ್ಮ ಸಪೋರ್ಟು ಹೀಗೆ ಇರಲಿ. Thank you, thank you so much.